ಕೆಶಿಪ್ ರಸ್ತೆ ಕಾಮಗಾರಿ ನಡೀತಾ ಇರುವಂತಹ ಗ್ರಾಮಗಳಿಗೆ ಭೇಟಿ ನೀಡಿದ ಶಾಸಕ ಎಚ್ ಸಿ ಬಾಲಕೃಷ್ಣ ಸಾರ್ವಜನಿಕರು ತಿಳಿಸಿರುವ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ಕೆಶಿಪ್ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದರು. ಇದೇ ವೇಳೆ ಶಾಸಕ ಎಚ್ ಸಿ ಬಾಲಕೃಷ್ಣ ಮಾತನಾಡಿ, ತಾಲೂಕಿನ ತಾಳೆಕೆರೆ ಹ್ಯಾಂಡ್ ಪೋಸ್ಟ್ನಿಂದ ನೈಸ್ ರಸ್ತೆವರೆಗೆ ರಸ್ತೆ ಕಾಮಗಾರಿ ನಡೀತಾ ಇದ್ದು, ತಾಳೆಕೆರೆ ಹ್ಯಾಂಡ್ ಪೋಸ್ಟ್ನಿಂದ ಶಾನುಭೋಗನಹಳ್ಳಿವರೆಗಿನ ಗ್ರಾಮಗಳಿಗೆ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿದರು. ಗ್ರಾಮಗಳಿಗೆ ಭೇಟಿ ನೀಡಿದ ಸಮಯದಲ್ಲಿ ರಸ್ತೆಯ ಅಕ್ಕಪಕ್ಕ ಸರಿಯಾಗಿ ಮಣ್ಣು ಹಾಕಿಲ್ಲ, ಬೀದಿ ದೀಪಗಳ ವ್ಯವಸ್ಥೆ ಮಾಡಿಲ್ಲ ಮತ್ತು ಇನ್ನಿತರ ಸಮಸ್ಯೆಗಳನ್ನು ಸಾರ್ವಜನಿಕರು ತಿಳಿಸಿದ್ದು, ಸಾರ್ವಜನಿಕರು ತಿಳಿಸಿರುವಂತಹ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ಕೆಶಿಪ್ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಲಾಗಿದೆ. ಇನ್ನು ಡಿಸೆಂಬರ್ ಅಂತ್ಯದೊಳಗೆ ಕೆಶಿಪ್ ರಸ್ತೆ ಕಾಮಗಾರಿ ಪೂರ್ಣಗೊಳಿಸುತ್ತೇವೆ ಅಂತ ಕೆಶಿಪ್ ಗುತ್ತೇದಾರರು ಮತ್ತು ಇಂಜಿನಿಯರರು ತಿಳಿಸಿದ್ದಾರೆ. ಬೆಂಗಳೂರು ಮಾಗಡಿ ರಸ್ತೆಯಲ್ಲಿ ವಾಹನ ಸಂಚಾರ ಹೆಚ್ಚಾಗ್ತಾ ಇದ್ದು, ಕೆಲವು ವೃತ್ತಗಳಲ್ಲಿ ಜನರು ವಾಹನ ಪಾರ್ಕಿಂಗ್ ಮಾಡ್ತಾ ಇರೋದ್ರಿಂದ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಇನ್ನು ವೃತ್ತಗಳಲ್ಲಿ ಜನರು ವಾಹನ ಮಾಡ್ತಾ ಇರೋದ್ರಿಂದ ಪಾರ್ಕಿಂಗ್ ತಪ್ಪಿಸಬೇಕು ಅಂತ ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಲಾಗಿದೆ. ಮಾಗಡಿ ಪಟ್ಟಣಕ್ಕೆ ಮೂವತ್ತರಂದು ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ಕಂದಾಯ ಸಚಿವ ಕೃಷ್ಣ ಬೈರೇಗೌಡರವರು ಅನೇಕ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲು ಆಗಮಿಸ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿದ್ರು.
ಇದ್ದಾರೆ, ಸ್ಪೆಷಲ್ ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಬಂದಿದ್ದಾರೆ. ಎಲ್ಲೆಲ್ಲಿ ಹರ್ಡಲ್ಸ್ ಇದೆ ಅದನ್ನೆಲ್ಲ ಸರಿಪಡಿಸಬೇಕು ಅಂತ ಹೇಳಿ ಎಲ್ಲ ಅಧಿಕಾರಿಗಳ ಜೊತೆ ಇಲ್ಲಿಂದ ನಮ್ಮ ಶಾನ್ಭೋಗ್ರಳ್ಳಿವರೆಗೂ ಕೂಡ, ಬಾಚನಹಟ್ಟಿ ಪಂಚಾಯತಿ ನಮ್ಮ ಬಾರ್ಡರ್ವರೆಗೂ ಕೂಡ ಕರ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ನಡೀತಾ ಇದೆ. ಎಲ್ಲ ಅಧಿಕಾರಿಗಳು ಲ್ಯಾಂಡ್ ಅಕ್ವಿಸಿಷನ್ ಎಲ್ಲ ಇದೆ, ಅದನ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇದೆ.
ಏನ್ ಸಮಸ್ಯೆಗಳು ಕೇಳಿ ಬರ್ತಾ ಇದೆ ಸರ್ ಸ್ಥಳೀಯವಾಗಿ?
ಏನೇನು ಸಮಸ್ಯೆ ಇವಾಗ ಬಂದಿದೆ ಇವಾಗ?
ರಸ್ತೆಗಳ ಅಕ್ಕಪಕ್ಕ ಸ್ವಲ್ಪ ಮಣ್ಣು ಹಾಕಿಲ್ಲ ಅಥವಾ ಅಪ್ರೋಚಸ್ ಮಾಡಿಲ್ಲ, ಮತ್ತೊಂದು ಮಗದೊಂದು, ಮತ್ತೆ ಲೈಟ್ಗಳು ಹಾಕಿಲ್ಲ ಅಂತಕ್ಕಂಥ ವಿಚಾರಗಳು ಹೇಳ್ತಾ ಇದ್ದಾರೆ. ಅದನ್ನೆಲ್ಲ ನೋಟ್ ಮಾಡ್ಕೋತಾವ್ರೆ ಕೆಶಿಪ್ನವರು, ಅದನ್ನ ಸರಿಪಡಿಸ್ತಕ್ಕಂಥ
ಯಾವ ಪೂರ್ಣಗೊಳಿಸ್ತೀರಾ ಸರ್ ಇದು ಎಲ್ಲ ಕೆಶಿಪ್ ರಸ್ತೆ?
ಸರ್ಕಲ್ ಅಭಿವೃದ್ಧಿ
ಯೋಚನೆ ಮಾಡ್ತಾ ಇದೀವಿ ಯಾವಾಗ ಮಾಡಬೇಕು ಅಂತ, ನಿಮ್ಗೆ ಯಾವಾಗ ಹೇಳ್ಬೇಕು ಅಂತ. ನೀವು ಫಸ್ಟ್ ಶುರು ಆದಾಗಲೇ ಯಾವಾಗ ಪೂರ್ಣಗೊಳಿಸ್ತೀರಾ ಅಂತ ಕೇಳಲಿಲ್ಲ, ಈಗ ನನ್ನ ಹಿಡ್ಕೊಂಡು ಕೂತಿದ್ದೀರಿ ಯಾವಾಗ ಪೂರ್ಣಗೊಳಿಸ್ತೀರಾ. ಪೂರ್ಣಗೊಳಿಸೋಕ್ಕೆ ಸರ್ವ ಪ್ರಯತ್ನ ಮಾಡ್ತೀವಿ
ಸರ್ಕಲ್ ಅಭಿವೃದ್ಧಿಗಳು ಯಾವ ರೀತಿ ಆಗ್ತದೆ ಸರ್?
ಟೌನಲ್ಲಿ ನೀರು
ಮಾಡ್ತೀವಿ ಎಲ್ಲನೂ ಎಲ್ಲನೂ ಮಾಡ್ಬೇಕೆ, ಎಲ್ಲನೂ ಅವರು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.
ಸರ್, ಶನಿವಾರ ಭಾನುವಾರ ತುಂಬಾ ಆಕ್ಸಿಡೆಂಟ್ ಆಗತ್ತೆ ಅಂತ ಒಂದು ಇದು ಬರ್ತದೆ, ಅದಕ್ಕೇನು ಕಾರಣ ಇರ್ಬೋದು
ಟೌನಲ್ಲಿ
ಅದಕ್ಕೋಸ್ಕರನೇ ರಸ್ತೆಯನ್ನು ಕಂಪ್ಲೀಟ್ ಮಾಡ್ಲಿಕ್ಕೋಸ್ಕರನೇ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಅಲ್ಲ, ಪ್ರಿ ಅದಾದ್ರೂ ಪ್ರಿಕಾಷನರಿ ಏನು ಇಟ್ಟಿಲ್ಲ ಸರ್ ಅಲ್ಲಿ.
ಟೌನಲ್ಲಿ ಒಂದ್ ಸ್ವಲ್ಪ ಬೇಗ ಇದ್ ಮಾಡ್ಸಕ್ ಹೇಳಿ ಸರ್.
ಪ್ರಿಕಾಷನರಿ ಏನು ಇಡಲ್ಲ ಅವರು.
ರೋಡ್ ಕಂಪ್ಲೀಟ್ ಆದ್ಮೇಲೆ ಎಲ್ಲ ಪ್ರಿಕಾಷನರಿ ಮೆಜರ್ಸ್ ಇಡ್ತಾರೆ.
ಹಾಂ,
ರೋಡ್ ಕಂಪ್ಲೀಟ್ ಆಗೋವರೆಗೂ ಕೂಡ ಸ್ವಲ್ಪ ಸಮಸ್ಯೆ ಆಗ್ತದೆ. ನಮ್ಮ ಜನ ಸ್ವಲ್ಪ ಸಹಕಾರ ಕೊಡಬೇಕು ಅಂತ ಮನವಿ.
ಅಟ್ಲೀಸ್ಟ್ ಅಲ್ಲಿ ಬರೋರ್ಗೆ ಗೊತ್ತಾಗಬೇಕಲ್ಲ ಸರ್ ಅದು.
ಸರ್? ನೀವು ಮೊನ್ನೆ ಒಂದ್ಸಲಿ ನೋಡಿರ್ಬೇಕು, ನಿಮ್ಗೆ ಹೊಸಪೇಟೆ ರಸ್ತೆಯಲ್ಲಿ ಒಂದು ಇದು ಸೋಮೇಶ್ವರ ಕಾಲೋನಿಯಿಂದ ಹಿಡಿದು ನೀವು ಹೊಸಪೇಟೆ ಸರ್ಕಲ್ ವರೆಗೂ ಎರಡು ಅವರ್ ಜಾಮ್ ಆಗಿತ್ತು.
ಅಲ್ಲ, ವೆಹಿಕಲ್ ತುಂಬಾ ಜಾಸ್ತಿ ಬರ್ತಾ ಇದೆ ಹಾಸನ ಕಡೆಯಿಂದ, ಹಾಸನ ಕಡೆಯಿಂದ ವೆಹಿಕಲ್ ಬರ್ತಾ ಇದೆ.
ಅವರಲ್ಲಿ ಯಾವುದೇ ರೀತಿ ಸೂಚನಾ ಸೂಚನಾ ಫಲಕಗಳ
ನಾನು ನಮ್ಮ ಪೊಲೀಸ್ನವ್ರಿಗೂ ಸರ್ಕಲ್ ಇನ್ಸ್ಪೆಕ್ಟರ್ಗೂ ಹೇಳಿದ್ದೀನಿ, ನೀವು ಸರ್ಕಲ್ ಸರ್ಕಲ್ ಅಲ್ಲಿ ಸ್ವಲ್ಪ ಪಾರ್ಕಿಂಗ್ ಮಾಡೋದನ್ನ ತಪ್ಪಿಸಿದ್ರೆ, ಪಾರ್ಕಿಂಗ್ ಮಾಡೋದನ್ನ ನೀವು ಪೊಲೀಸ್ನವ್ರು ರೆಗ್ಯುಲರ್ ಆಗಿ ಅಲ್ಲಿ ನಿಂತ್ಕೊಂಡ್ರೆ ಶನಿವಾರ ಭಾನುವಾರ ಅದು ತಪ್ಪಿಸ್ಬೋದು.
ಒಂದ್ ಸೈಡು ಇದು ರಸ್ತೆ ನಡೀತಾ ಇದೆ.
ನೀವು ಯಾರು ಇರಲ್ಲ, ನೀವು ಹೋಗಿ ಮನೇಲಿ ಕೂತ್ಕೊಂಡ್ರೆ ಕೆಲಸ ಈಗ ಆಯ್ತು.
ಸೋಮೇಶ್ವರದಿಂದ ಹೊಸಪೇಟೆ ಒನ್ ವೇ ಮಾಡಿದೀವಿ ಸರ್. ಈಗ ಒಂದ್ ಸೈಡ್ ಕೆಲಸ ನಡೀತಾ ಇದೆ, ಒಂದ್ ಸೈಡ್ ಮಾತ್ರ ರೋಡ್ ಯೂಸ್ ಆಗಿದೆ.
ಅಲ್ಲ, ಒನ್ ವೇ ಮಾಡಿ ನೀವು ಅಲ್ಲಿ ಜಂಕ್ಷನ್ ಅಲ್ಲಿ ಪಾರ್ಕಿಂಗ್ ಗಳವಲ್ಲ, ಅಲ್ಲಿ ಯಾರನ್ನ ಗಾಡಿಗಳು ನಿಲ್ಸಕ್ ಬಿಡ್ಬೇಡಿ ಶನಿವಾರ ಭಾನುವಾರ. ಅಲ್ಲಿ ಪಾರ್ಕ್ ಮಾಡ್ತಾರೆ, ವೆಹಿಕಲ್ಗಳ ಮೂವ್ಮೆಂಟ್ ಕಡಿಮೆ ಆಯ್ತದ. ಅವಾಗ ನೀವು ಅದನ್ನ ನೋಡ್ಕೊಂಡ್ರೆ ಏನ್ ಸಮಸ್ಯೆ ಆಗಲ್ಲ.
ಧೂಳು ಜಾಸ್ತಿ ಆಗ್ತಾ ಇದೆ ಸರ್ ಹೊಸಪೇಟೆಯಲ್ಲಿ, ನೀರ್ ಆಗ್ತಾ ಇಲ್ಲ ರಸ್ತೆ.
ರಸ್ತೆ ಮಾಡ್ಬೇಕಾದ್ರೆ ಧೂಳಾಗದೆ ಇನ್ನೇನಾಯ್ತದೆ?
ನೀರ್ ಹಾಕೊಂಡ್ ಮಾಡಿದ್ರೆ
ಅದು ಹೇಳಿದೀನಿ, ಈಗ ನೀರ್ ಹಾಕಿ ನೀರ್ ಹಾಕಿ ಅಂತ ಹೇಳಿದೀವಿ.
ಇಲ್ಲ, ಕಾಮಗಾರಿ ವಿಳಂಬ ಆಗ್ತಾ ಇದೆ ಸರ್ ಅದು.
ವಿಳಂಬ ಕಾಂಟ್ರಾಕ್ಟರ್ ಇಂದ ಆಗ್ತಾ ಇದೆ, ನಾವು ಒತ್ತಡ ಹಾಕ್ತಾ ಇದೀವಿ.
ಸ್ವಲ್ಪ ಒತ್ತಡ ಹಾಕಿ ಸ್ವಲ್ಪ ಬೇಗ ಮುಗ್ಸಂಗ್ ಮಾಡ್ತೀವಿ ಸರ್.
ನಾನೇ ಮಾಡಂಗಿದ್ರೆ ಮಾಡ್ಬಿಡಿವೆ, ನಾನ್ ಮಾಡಕ್ಕಾಗಲ್ಲ, ಅವರೇ ಮಾಡ್ಬೇಕು.
ಯಾಕೆ ನೀವು
ಅದರಿಂದ ಸ್ವಲ್ಪ ಒತ್ತಡ ಹಾಕ್ತಾ ಇದೀವಿ. ಆಯ್ತು,
ಯಾವಾಗ ಆಗ್ಬೋದು ಸರ್ ಅಂದಾಜು? ಜನಗಳಿಗೊಂದು ಸಂದೇಶ
ಈ ಈ ಈ ಈ ವರ್ಷದ ಎಂಡಲ್ಲಿ ಡಿಸೆಂಬರ್ ಬಿಟ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಷ್ಟೊಳಗಡೆ ಆಗ್ಬಹುದು ಅಂತ. ಯಾಕಂದ್ರೆ ಇದು ನೋಡಿ, ಇದು ಏಳು ಎಂಟು ವರ್ಷ ಆಯ್ತು ಶುರುವಾಗಿ. ಶುರು ಆದಾಗ ಒತ್ತಡ ಜಾಸ್ತಿ ಹಾಕಿದ್ರೆ ಅವಾಗ ಕೆಲಸ ಮಾಡ್ಬಿಡೋರು. ಶುರು ಆದಾಗ ಒತ್ತಡ ಬರ್ಲಿಲ್ಲ ಇವ್ರಿಗೆ. ಇವ್ರು ಏನ್ ಮಾಡಿದ್ರು ಅಂತಂದ್ರೆ ಅಲ್ಲಿ ಇದ್ರ ಹತ್ರ ಕೊಳ್ಳೆಗಾಲದ ಹತ್ರನೂ ಕೂಡ ಎರಡು ಎರಡು ರಸ್ತೆ ಸೇರಿಸಿ ಟೆಂಡರ್ ಕರೆದಿರೋದು. ಆ ರಸ್ತೆ ಮುಗಿಸಿದ್ರು. ಯಾಕಂದ್ರೆ ಅವ್ರು ಒತ್ತಡ ಹಾಕ್ತಿದ್ರು ಆ ಶಾಸಕರು. ಈ ಶಾಸಕರು ಒತ್ತಡ ನಮ್ಮಂಗೆ ಹಾಕಿ ಮೀಟಿಂಗ್ಗಳು ಮಾಡಿ ಎಳ್ಕೊಂಬಂದು ಹಿಂಗ್ ನೋಡ್ತಿದ್ರೆ ಅವಾಗ ಮುಗ್ದೋಗೋದು. ಅದು ಹಾಕ್ಲಿಲ್ಲ, ಅಲ್ಲೋಗಿ ಮುಗಿಸ್ಕೊಂಡ್ರು, ಇಲ್ಲಿ ಲಾಸ್ಟಿಗೆ ಬಂದವ್ರೆ.
ಸರ್. ಹುಲಿಯೂರ್ದುರ್ಗ ರಸ್ತೆ ತರ ಈ ರಸ್ತೆನೂ ಮಾಡಿಸಿ ಸರ್.
ಅಲ್ಲಿ ಜಾಸ್ತಿ ಆಯ್ತು, ಇಲ್ಲಿ ಕಮ್ಮಿ ಆಯ್ತು.
ಹುಲಿದುರ್ಗ ರಸ್ತೆಗಿಂತ ನಮ್ಮ ರಸ್ತೆ ಚೆನ್ನಾಗಿದೆ,
ಆ ರಸ್ತೆನೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಮಾಗಡಿ ಬೆಂಗಳೂರ್ದು ನೀವು ಮಾಡಿಸ್ಕೊಡ್ಬೇಕು
ಅದನ್ನು ಮಾಡಿಸ್ತೀವಿ.
ಸರ್. ಎಷ್ಟು ದಿನದಲ್ಲಿ ಮುಗಿಬೋದು ಸರ್ ಇದು?
ಡಿಸೆಂಬರ್ ಅಲ್ಲಿ ಅಂತ ಹೇಳಿದ್ದಾರೆ, ಡಿಸೆಂಬರ್ ಮುಗಿಸ್
ಡಿಸೆಂಬರ್ ಬಿಟ್ಕೊಡ್ತೀವಿ ಸರ್.
ಸರ್, ಈಗ ನನ್ನ ಕೆಂಚೇಗೌಡರು ಒಂದು ಮಾತು ಹೇಳಿದ್ರು.
ಹೇಳ್ತೀರಾ?
ಕೆಂಚೇಗೌಡರು ಜೆ ಡಿ ಎಸ್ ಅಲ್ಲಿ, ನಾನು ಜೆ ಡಿ ಎಸ್ ಅಲ್ಲಿ ಇದ್ದೆ. ಆವಾಗ ನನಗೆ ಆಕ್ಸಿಡೆಂಟ್ ಆಯಿತು, ಎ ಮಂಜೂರು ಬಂದು ನೋಡಲಿಲ್ಲ. ಅದೇ ಇದು ಕಾಂಗ್ರೆಸ್ನವರೊಬ್ಬರಿಗೆ ಹಾರ್ಟ್ ಆಪರೇಷನ್ ಆಯಿತು. ಅದೇ ಎ ಮಂಜು ಅದೇ ಎ ಮಂಜು
ಏ ಅದು ರಾಜಕೀಯ ಯಾಕೆ ಮಾತಾಡ್ತೇವೆ ಗುರು?
ಬಿಡಿ.
ಆಯ್ತು, ಅವ್ರು ನೋಡ್ಲಿಲ್ಲ, ಯಾರಿಗೂ ಅಂತ ಹೆಸರು ಹೇಳಿಲ್ವಲ್ಲ ಕೆಂಚೇಗೌಡ್ರು ಪಾಪ.
ಅದು ನಿಮ್ಗೆ ಏನಾದ್ರು ಗೊತ್ತಾ ಅವ್ರ ಹೆಸರು, ಅದು ಲೀಡರ್ ಯಾರು ಅಂತ?
ಏನೋ ಮಂಜಣ್ಣ ಅವ್ರು ಹೇಳ್ತಾವ್ರೆ, ಎಲ್ಲ ಬಂದ್ಬಿಡ್ತಾರೆ ಬಂದ್ಬಿಡ್ತಾರೆ ನಮ್ಮಿಂದ ಎಲ್ಲ ಕಾಂಗ್ರೆಸ್ ಲೀಡರ್ಗಳೆಲ್ಲ ಬಂದ್ಬಿಡ್ತಾರೆ, ಬಾಲಣ್ಣನ ಜೊತೆ ಒಬ್ರು ಉಳಿಯಲ್ಲ, ನಾನೇ ಕರ್ಕೊಂಡ್ಬಿಡ್ತೀನಿ ಅಂತ. ಅದೇನೋ ಕೆಂಚೇಗೌಡ್ರನ್ನ ಕೇಳ್ಬೇಕು, ಯಾರ್ಯಾರು ಹೋಗ್ತಾರೆ ಹೇಳೋಣ.
ಸರ್ ಹದಿನೈದನೇ ಹದಿನೈದನೇ ತಾರೀಕು
ನಿಮ್ ಕಡೆಯವರು ಕೆಲವ್ರು ಹೇಳ್ತಾರಲ್ಲ, ನಿಮ್ ಕಡೆಯವರು ಕೆಲವ್ರು
ಸರ್.
ಸರ್ವಪಕ್ಷ ಸಭೆ ಒಂದಿದೆ.
ಇವತ್ತು ಸರ್ ಹೇಮಾವತಿ ಹೇಮಾವತಿ ನೀರಾವರಿ ಹೋರಾಟದ ಏನಾಗುತ್ತೆ?
ಹೇಳ್ತಾರಲ್ಲ, ನಿಮ್ ಕಡೆಯವ್ರು ಕೆಲವ್ರು ಹೇಳ್ತಾರಲ್ಲ, ಸ್ಥಳದಿಂದ ನಮ್ಮ ನಮ್ಮ ಪಾರ್ಟಿಲಿ ಬರ್ತಾರೆ ಅಂತ.
ಹೌದು, ನಮ್ಮವ್ರು ಕರ್ಕೋತೀವಿ ಸರ್. ಶೂರ್ ಮೂವತ್ತನೇ ತಾರೀಕು ಬಹುಶಃ ಸುಮಾರು ಜನ ನಮ್ಮ ನಮ್ಮ ಪಕ್ಷಕ್ಕೆ ಡಿ ಕೆ ಶಿವಕುಮಾರ್, ಸುರೇಶ್ ಅವ್ರ ನೇತೃತ್ವದಲ್ಲಿ ಪಕ್ಷ ಸೇರ್ಪಡೆ ಆಗ್ತಾರೆ
ಇಲ್ಲ, ನಾವು ಫಸ್ಟ್
ಯಾರು
ಈಗ ಸರ್
ಸುಮಾರು ಜನ.
ಸೇರ್ಕೋಬಹುದು ಅಂದಾಜು?
ಅದನ್ನ ಅವಾಗ ಅನೌನ್ಸ್ ಮಾಡ್ತೀವಿ ಮೂವತ್ತನೇ ತಾರೀಕು ಬಂದಾಗ.
ಸರ್, ಮಾಗಡಿ ಮಾಗಡಿ ಪತ್ರಕರ್ತ ಸಂಘ, ರೈತ ಸಂಘ ಸೇರಿ ಇವತ್ತೊಂದು ಮೀಟಿಂಗ್ ಮಾಡಿದ್ವಿ ಹೇಮಾವತಿ ವಿಚಾರವಾಗಿ, ಹೋರಾಟದ ವಿಚಾರವಾಗಿ.
ಹೇಮಾವತಿ ವಿಚಾರವಾಗಿ ಸರ್,
ಭಾನುವಾರ ಸರ್ವ ಪಕ್ಷಗಳ ಸಭೆನ ಭಾನುವಾರ ಧೂಮ್ಲೈಟ್ ಸರ್ಕಲಲ್ಲಿ ಕರೆದಿದ್ದೀವಿ.
ಶಿವಕುಮಾರ್ ಸ್ವಾಮೀಜಿ
ನಿಮಗೂ ಆಹ್ವಾನ ಕೊಡ್ತೀವಿ, ನೀವು ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು
ಇಲ್ಲ, ಭಾನುವಾರ ಇರೋಣ ನಾನು, ಬಟ್ ನಮ್ಮ ಪಕ್ಷದ ಮುಖಂಡರುಗಳನ್ನ ನಮ್ಮ ಪಕ್ಷದ ಮುಖಂಡರುಗಳನ್ನ ಕಳಿಸ್ತೀವಿ.
ಸರ್. ದಯವಿಟ್ಟು ಫಸ್ಟು ಸಭೆಯಲ್ಲಿ,
ನೀವು ಆವಾಗ ನೀವೇನು ಸಲಹೆ ಸೂಚನೆಗಳನ್ನ ಕೊಡ್ತೀರೋ ಅದನ್ನ ನಾವು ಮಾಡ್ಲಿಕ್ಕೆ ತಯಾರಿದ್ದೀವಿ.
ಸರ್, ಈಗ ಸಾರ್ವಜನಿಕ ಹಿತಾಸಕ್ತಿ.
ಈಗ ನಮ್ಮೆಲ್ಲ ನಮ್ಮ ಮುಖಂಡರುಗಳು ಬರ್ತಾರೆ ನಿಮ್ಮ ಸಭೆಗೆ. ನೀವೇನು ಸಲಹೆ ಸೂಚನೆಗಳನ್ನ, ನೀವೇನು ಯಾವ ತರ ಹೋಗ್ಬೇಕು ಅಂತ ನಮಗೆ ಮಾರ್ಗದರ್ಶನ ಮಾಡ್ತೀರೋ ಅದನ್ನ ಆ ತರ ಮಾಡ್ಲಿಕ್ಕೆ ನಾವು ತಯಾರಿ.
ಯಾಕೆಂದ್ರೆ ಎಲ್ಲ ಪಕ್ಷದನ್ನ ನಾವೇ
ಕರೀರಿ ಎಲ್ಲಾರನ್ನೂ,
ಪಕ್ಷ
ಆಹ್ವಾನ ಕೊಡ್ತಾ ಇದೀವಿ.
ತಪ್ಪೇನಿಲ್ಲ. ನೀವು ಏನ್ ತೀರ್ಮಾನ ತಗೊಂತೀರೋ, ರೈತ ಸಂಘ ಮತ್ತೆ ಮಾಧ್ಯಮ ಸ್ನೇಹಿತರು ಏನ್ ತೀರ್ಮಾನ ತಗೊಂತೀರೋ ಅದರಂತೆ ನಾವು ನಿಮಗೆ ಸಹಕಾರ ಕೊಡ್ಲಿಕ್ಕೆ ರೆಡಿ ಇದ್ದೇವೆ.
ಪಕ್ಷಾತೀತವಾಗಿ ಕರೀತಾ ಇದೆ ಸರ್.
ತಾಲೂಕು ಸಂದೇಶ ಏನ್ ಕೊಡ್ತೀರಾ ಈ ಭಾನುವಾರ ಹೋರಾಟದಕ್ಕೆ?
ಭಾನುವಾರ ನೀವು ತೀರ್ಮಾನಕ್ಕೆ ನಾನು ಸಹಕಾರ
ಭಾನುವಾರ ಪೂರ್ವಭಾವಿ ಸಭೆ,
ನೀವು ಹೇಳಿ,
ಅಂತ ಹೇಳಿದ್ನಲ್ಲ.
ಪೂರ್ವ ಪೂರ್ವಭಾವಿ ಸಭೆಗೆ ಸರ್ ನೀವು
ನೀವು ಭಾಗವಹಿಸುವಾಗ.
ಇಲ್ಲ ಇಲ್ಲ, ಅದನ್ನ ನಾವು ನಿಮ್ಮ ತೀರ್ಮಾನಕ್ಕೆ ನಾವು ಬದ್ಧ ಇದ್ದೀವಿ.
ಎಲ್ಲ ಬಾ
ನೀವೇನೋ ತೀರ್ಮಾನ ತಗೊಂಡ್ರೆ ನಾವು ಬದ್ಧ ಇದ್ದೀವಿ. ಸೈಲೆಂಟ್ ಆಗಿ ಹೋಗಿ ಸೈಲೆಂಟ್ ಆಗಿ ಹೋಗಿ ಹೋಯ್ತೀವಿ, ಹೊಡೀರಿ ಅಂದ್ರೆ ಹೊಡಿತೀವಿ, ಬಡೀರಿ ಅಂದ್ರೆ ಬಡಿತೀವಿ. ನೀವೇನು ಹೇಳ್ತೀರೋ ಅದು ಕೇಳ್ತೀವಿ ನಾವು. ಯಾಕಂದ್ರೆ ನೀವೇ ತಾನೇ ಮೇಯ್ನು ಮಾಧ್ಯಮ ಸ್ನೇಹಿತರುಗಳು.
ಸರ್, ಈಗ ಸಾರ್ವಜನಿಕ ಹಿತಾಸಕ್ತಿ ಏನಾದ್ರು ಈಗ ಇದಾಗ್ತದೆ ಸರ್ ಈಗ ಸ್ಟೇಟ್
ಏನು ಪಿ ಎಲ್ ಆಗ್ತಾ ಇದ್ದೀನಿ, ಪಬ್ಲಿಕ್ ಇನ್ಸ್ಟಿಟ್ಯೂಟ್ ಲಿಟಿಗೇಷನ್ ಹಾಕ್ಸ್ತಾ ಇದೀವಿ ನಾವು. ಇವತ್ತು ಕುದೂರು ಭಾಗದವರೊಬ್ಬರು ಆಗ್ತಾ ಇದ್ದಾರೆ, ರೆಡಿ ಮಾಡ್ತಾ ಇದ್ದೀವಿ. ಅಧಿಕಾರಿಗಳ ಹತ್ರ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀವಿ, ಯಾವ ರೀತಿ ಸುಮಾರು ಅದು ಯಾವಾಗ ಅಲೋಕೇಶನ್ ಆಯಿತು, water body water body Hemavathi water ಬಾಡಿದು ನೀರಿನ ಅಲೋಕೇಶನ್ ಯಾವಾಗ ಆಯಿತು, ಅವಾಗಿಂದ ಎಷ್ಟೆಷ್ಟು ನೀರು ಬಂದಿದೆ, ನಮ್ಗೆ ಯಾವ ರೀತಿ ಅನ್ಯಾಯ ಆಗಿದೆ, ನಮ್ಮ ಬೇಸಿನ್ ನೀರನ್ನು ಕೃಷ್ಣ ಬೇಸಿನವ್ರು ಯಾವ ರೀತಿ ತಗೊಂಡೋಗವ್ರೆ, ಇವೆಲ್ಲವನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಇನ್ನೇನು ಶೀಘ್ರದಲ್ಲೇ ಇನ್ನೊಂದು ಹದಿನೈದು ದಿವಸದಲ್ಲಿ ಎಲ್ಲ ಮಾಹಿತಿ ಹಾಕಿದ್ಮೇಲೆ ನಾವು ಅದು ಕರೆಕ್ಟಾಗಿರ್ಬೇಕು ಮಾಹಿತಿ, ಅದಕ್ಕೆ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಪಬ್ಲಿಕ್ ಲಿಟಿಗೇಷನ್ ಲಿಟಿಗೇಷನ್ ಕೂಡ ಹಾಕ್ತೀನಿ. ಬೇರೆ ಬೇರೆ ರೀತಿಯೂ ಕೂಡ ನಮ್ಮ ಹೋರಾಟಗಳು ಮುಂದುವರಿತದೆ. ಜೊತೆಗೆ ನೀವು ಕೂಡ ಏನೋ ಒಂದು ದೊಡ್ಡ ಮನಸ್ಸು ಮಾಡಿದ್ದೀರಾ, ನಿಮ್ಮ ಹೋರಾಟಕ್ಕೂ ಕೂಡ ನಾವು ಕೈ ಜೋಡಿಸ್ತೀವಿ.
ಸರ್, ಅಧಿಕಾರಿಗಳನ್ನ
ಸರ್ ಈಗ ಇಲ್ಲಿನ ಹೋರಾಟಗಳು, ಸಭೆಗಳು ವಿಚಾರವಾಗಿ ಸರ್ಕಾರದ ಗಮನಕ್ಕೆ ಏನಾದ್ರು ತಂದಿದ್ರೆ ಸರ್ ಈಗ?
ಈಗ ಮುಖ್ಯಮಂತ್ರಿಗಳ ಹತ್ರ ನಾವೆಲ್ಲ ಹೋಗಿ ಒಂದು ನಿಯೋಗ ಮಾತಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಈಗ ಸ್ವಲ್ಪ ಈ ಇನ್ಸಿಡೆನ್ಸ್ ಆಯ್ತಲ್ಲ, I P L incidents ಆದ್ರಿಂದ ಸ್ವಲ್ಪ ಅದು ಸ್ಲೋ ಆಯಿತು. ಅದಾಗದೆ ಹೋಗಿ ಇಷ್ಟೊತ್ತಿಗಾಗಲೇ ಭೇಟಿ ಮಾಡ್ತಿದ್ದೋ. ಈ ಮುಖ್ಯಮಂತ್ರಿಗಳು ಕೂಡ ನಮ್ಮ ದೆಹಲಿಗೆ ಹೋಗಿದ್ದಾರೆ. ಅವ್ರು ಬಂದ ನಂತರ ನಾವೆಲ್ಲ ಭೇಟಿ ಮಾಡಿ ನಮ್ಮ ಅಹವಾಲನ್ನ ಕೊಟ್ಟಿದ್ದೀವಿ. ಈಗಾಗಲೇ ಉಪಮುಖ್ಯಮಂತ್ರಿಗಳು ಡಿ ಕೆ ಸುರೇಶ್ ಅವರು ಮತ್ತು ಪರಮೇಶ್ವರ್ ಅವರೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಅದರಂತೆ ಕಾಮಗಾರಿ ಪ್ರಾರಂಭ ಆಗಿತ್ತು. ಕೆಲವು ಕಿಡಿಗೇಡಿಗಳು ಕೇವಲ ರಾಜಕಾರಣಕ್ಕೋಸ್ಕರ ಅದಕ್ಕೆ ತೊಂದರೆ ಕೊಟ್ಟಿದ್ದಾರೆ. ಅದಕ್ಕೆ ಯಾವ ರೀತಿ ಪ್ರತ್ಯುತ್ತರ ಕೊಡಬೇಕು, ನಾವು ಎಲ್ಲ ರೀತಿಯಲ್ಲೂ ಕೊಡ್ತೀವಿ. ಹೋರಾಟದ ಮುಖಾಂತರನೂ ಕೊಡ್ತೀವಿ, ಕೋರ್ಟ್ಗೆ ಹಾಕೋದ್ರ ಮುಖಾಂತರನೂ ಕೊಡ್ತೀವಿ. ಕೋರ್ಟಲ್ಲೂ ಬಂದು ಉತ್ತರ ಕೊಡಲಿ ಅವರು. ಯಾತಕ್ಕೋಸ್ಕರ ನಮಗೆ ಎಕ್ಸ್ಪ್ರೆಸ್ ಕೆನಾಲ್ ಬೇಕು ಅಂತ ನಾವು ಕೇಳ್ತೀವಿ, ಅವರು ಯಾತಕ್ಕೋಸ್ಕರ ಬೇಡ ಅಂತ ಹೇಳಿ. ಅವರು ನಮ್ಗೆ ಎಷ್ಟು ನೀರು ಕೊಟ್ಟವ್ರೆ, ಎಷ್ಟು ನೀರು ಬಂದೈತೆ, ಅದ್ರ ಬಗ್ಗೆ ಚರ್ಚೆ ಆಗಲಿ, ಸಾಧಕ ಬಾಧಕ ಚರ್ಚೆ.
ಸರ್, ಏತ ಏತ ನೀರಾವರಿ ಯೋಜನೆ ಬಗ್ಗೆ ಅಧಿಕಾರಿಗಳ ಸಭೆನ ನೀವು ಯಾಕೆ ಇಲ್ಲಿ ಮಾಗಡಿಲಿ?